ಬಾರ್ ಮಾಡಲು ಅಡ್ಡಿಯಾಗಿದೆ ಅಂತ ದೇವಸ್ಥಾನವನ್ನ ಧ್ವಂಸ ಮಾಡಲಾಗಿದೆ. ರಾತ್ರೋರಾತ್ರಿ ದೇವಸ್ಥಾನವನ್ನ ಕಿಡಿಗೇಡಿಗಳು ನೆಲಸಮ ಮಾಡಿದ್ದಾರೆ. ವೀರಾಂಜನೇಯ ಸ್ವಾಮಿ ದೇವಸ್ಥಾನ ನೆಲಸಮ ಮಾಡಿದ್ದಾರೆ ಎಂದು ತಿಳಿದು ಬಂದಿದೆ. ಹೊಸಕೋಟೆ ತಾಲೂಕಿನ ನಂದಗುಡಿಯಲ್ಲಿ ಈ ಘಟನೆ ನಡೆದಿದೆ. ಜೆಸಿಬಿ ತಂದು ಆಂಜನೇಯ ಸ್ವಾಮಿ ದೇವಸ್ಥಾನವನ್ನ ಕಿರಾತಕರು ಕೆಡವಿದ್ದಾರೆ. ಕಳೆದ ಕೆಲ ದಿನಗಳಿಂದ ಬಾರ್ಗೆ ಅನುಮತಿ ಕೋರಿ ಅರ್ಜಿಯನ್ನ ಸಲ್ಲಿಸಿದ್ದ ಆಸಾಮಿಗಳು. ಆದರೆ ಬಾರ್ ಬಳಿಯೇ ದೇವಸ್ಥಾನವಿದೆ, ಅನುಮತಿ ನೀಡಬಾರದು ಅಂತ ಅಬಕಾರಿ ಇಲಾಖೆಗೆ ದೇವಸ್ಥಾನ ಸಮಿತಿಯವರು ಅರ್ಜಿಯನ್ನ ಹಾಕಿದ್ರು. ಹೀಗಾಗಿ ಬಾರ್ ಲೈಸೆನ್ಸ್ಗೆ ಅಡ್ಡವಾಗಿದೆ ಅಂತ ರಾತ್ರೋರಾತ್ರಿ ದೇವಸ್ಥಾನವನ್ನ ಧ್ವಂಸ ಮಾಡಲಾಗಿದೆ ಎಂದು ಆರೋಪಿಸಿದ್ದಾರೆ. ಸ್ಥಳೀಯರಿಂದ ನಂದಗುಡಿ ಪೊಲೀಸರಿಗೆ ಮಾಹಿತಿ ನೀಡಲಾಗಿದ್ದು, ಸ್ಥಳಕ್ಕೆ ಪೊಲೀಸರು ಮತ್ತು ದೇವಸ್ಥಾನ ಭಕ್ತರು ದೌಡಾಯಿಸಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕಿನ ನಂದಗುಡಿ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ.
ಈ ದೇವಸ್ಥಾನ ಒಬ್ಬ ಸಾಮಾನ್ಯ ಆಂಜನೇಯ ಸ್ವಾಮಿ ಭಕ್ತ ಕಟ್ಟಿರ್ತಕ್ಕಂಥ ದೇವಸ್ಥಾನ. ಪ್ರತಿ ವರ್ಷ ಹನುಮ ಜಯಂತಿ ಹಾಗೂ ಶ್ರೀರಾಮನವಮಿ ಎಲ್ಲ ಮಾಡ್ತಾ ಇದ್ರು, ಆಯ್ತಾ? ಈಗ ಇದ್ದಕ್ಕಿದ್ದಾಗ ಈ ಥರ ಆಗಿದೆ ಅಂದರೆ ಎಲ್ರಿಗೂ ಶಾಕ್ ಆಗಿದೆ. ಆಮೇಲೆ ಎರಡನೇ ಪ್ರಶ್ನೆ ಏನಂತ ಹೇಳಿದ್ರೆ, ಇಲ್ಲಿ ಕಾಣದ ಕೈಗಳು ಕೆಲಸ ಮಾಡ್ತಾ ಇದೆ, ಆಯ್ತಾ? ಯಾರು ಅಂತ, ಆಯ್ತಾ, ಪೊಲೀಸವರೇ ತನಿಖೆ ಮಾಡಿ ಅವರ ವಿರುದ್ಧ, ಆಯ್ತಾ, ಕಾನೂನು ಕ್ರಮ ಜರುಗಿಸ್ಬೇಕಂತ ನಾವು ಸನ್ಮಾನ್ಯ ಶಾಂತಾರಾಮ್ ಸರ್ ಹತ್ರ ಮನವಿ ಮಾಡ್ಕೊಳ್ತೀವಿ. ಆಮೇಲೆ ಕಂಪ್ಲೇಂಟು ಕೊಟ್ಟಿದ್ದೀವಿ. ಆಮೇಲೆ ಕಂಟ್ರೋಲ್ ರೂಮ್ಗೆ ಆನ್ಲೈನ್ ರಿಜಿಸ್ಟರ್ ಆಗಿದೆ ಒನ್ ಒನ್ ಟೂನಲ್ಲಿ, ಆಯ್ತಾ? ಇಷ್ಟೇ ಕೇಳ್ಕೊಳ್ಳೋದು. ಅವ್ನಿಗೆ ತುಂಬ ನೋವು, ಗ್ರಾಮಸ್ಥರಿಗೆ ತುಂಬ ನೋವಾಗಿದೆ. ಇದು ಏನು ಮುಸ್ಲಿಮ್ಸ್ ಮಾಡಿದಾರಾ, ಹಿಂದೂಗಳು ಮಾಡಿದಾರಾ, ಇಲ್ಲ ಬೇರೆ ಯಾರು ಮಾಡಿದಾರಾ, ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ. ಅನುಮಾನಾಸ್ಪದವಾಗಿ ನಡೆದಿದೆ ಇದು.
ಎಷ್ಟೋ ಎಷ್ಟೊತ್ತಲ್ಲಿ ನಡೆದಿರ್ಬೋದು, ಏನಾಗಿರ್ಬೋದು ಸರ್?
ಈಗ ಪಕ್ಕದ ಅಂಗಡಿಯವರು ಒಬ್ಬ ಹೆಣ್ಣು, ಒಂದು ಹೆಣ್ಮಗು ಇದೆ. ಆ ಹೆಣ್ಮಗು ಹೇಳಿದಾಗ ಏಳುವರೆಯಲ್ಲಿ ಯಾರೋ ಒಬ್ರು ಸಿಮೆಂಟ್ ಕಾರ ಸಿಮೆಂಟ್ ಕಲರ್ ಕಾರಲ್ಲಿ ಬಂದು ಇಲ್ಲಿ ನಿಂತಿದ್ದಾರೆ ಸ್ವಾಮಿ ಅಂತ ಹೇಳಿದ್ರು. ಅವಾಗ ನಾನು ಕೇಳಿದೆ, ಏನಮ್ಮ ಅವ್ರು ಅನುಮಾನಾಸ್ಪದವಾಗಿ ಬಂದಾಗ ನೀವು ಕೇಳ್ಬೇಕು ತಾನೆ ಯಾವ ಊರು ಏನು ಅಂತ ಅಂತ. ನಮಗೆ ನಾವು ಇಲ್ಲಿರೋರು ಇಪ್ಪತ್ತು ಗ್ರಾಮದವರು ನಮ್ಗೆ ಪರಿಚಯ ಇರ್ತಾರೆ, ಆಯ್ತಾ? ಇವನು ಯಾರ ಮಗ, ಇವನು ಯಾವ ಊರು ಅಂತ ಗೊತ್ತಾಗ್ಬಿಡುತ್ತೆ. ಅವರು ಬೇರೆ ಕ ಬೇರೆ ಊರಿನವರೇ ಆಗಿರ್ತಾರೆ, ಬೇರೆ ಜಿಲ್ಲೆಯವರೇ ಆಗಿರ್ತಾರೆ, ಆಯ್ತಾ? ಇದು ಒಂದು ಉದ್ದೇಶಪೂರ್ವಕವಾಗಿ ಮಾಡಿದ್ದಾರೆ ಅಂತ ನಾನು ಈ ಮೂಲಕ ನಾನು ಹೇಳಕ್ ಇಷ್ಟಪಡ್ತೀನಿ, ಆಯ್ತಾ?
ಸರ್, ದೇವಸ್ಥಾನಕ್ಕೆ ಇಷ್ಟೆಲ್ಲ ಕೆಡವಿದ್ದಾರೆ, ಏನು ಇದಕ್ಕೆ ನ್ಯಾಯ ಬೇಕು ಅಂತ ಕೇಳ್ತೀರಾ
ಹಾಂ, ಹೌದು, ನ್ಯಾಯ ನ್ಯಾಯ ಬೇಕು. ಆಮೇಲೆ ಕೋರ್ಟಲ್ಲೂ ಸಹ ದಾವೆ ಹೂಡ್ತೀವಿ, ಆಯ್ತಾ? ನಮಗೆ ಸುಮಾರು ಜನ ಅನುಮಾನ ಬಂದಿದೆ, ಅವ್ರ ಮೇಲೆ ಇನ್ವೆಸ್ಟಿಗೇಷನ್ ಮಾಡಬೇಕು, ಆಯ್ತಾ? ಸಿ ಸಿ ಬಿಗೆ ಕೊಡಬೇಕು ಇದನ್ನ.
ಸರ್? ಹೆಂಗೆ ಹೆಂಗೆ ನಿಮ್ಗೆ ಯಾವ ಥರ ಅನುಮಾನ ಕೊಡುತ್ತೆ ಇದು?
ಅಲ್ಲಲ್ಲ, ಅದನ್ನ ಹೇಳೋಕ್ಕಾಗಲ್ಲ ಸರ್. ಈಗ ಯಾವ ವ್ಯಕ್ತಿ ಒಂದು ಡೌಟಲ್ಲಿ ಮಾತಾಡಿದಾಗ ನಮ್ಗೆ ಅವನ ಮೇಲೆ ಡೌಟ್ ಬಂದೇ ಬರುತ್ತೆ. ನಾವು ಹೇಳ್ತೀವಿ ಅದ್ರ ಬಗ್ಗೆ ಕೂಲಂಕುಷವಾಗಿ, ಆಯ್ತಾ? ಎಸ್ ಪಿ ಹತ್ರ ನಾವು ಪರ್ಸನಲ್ ಮಾತಾಡ್ತೀವಿ
ಓ ಅಲ್ಲ, ಈಗ ಒ- ಒಟ್ಟಲ್ಲಿ ದೇವಸ್ಥಾನ ದಬ್ಬಿರೋದು ಹೆಂಗೆ ಅನಿಸುತ್ತೆ?
ಸರ್.
ದೇವಸ್ಥಾನ ದಬ್ಬಿರೋದಕ್ಕೆ ಏನು ಅನಿಸುತ್ತೆ ನಿಮಗೆ?
ಸರ್, they ನಾ ಹೇಳೋದಲ್ಲ, ಸಾಮಾನ್ಯ ಭಕ್ತರು ಸಾಮಾನ್ಯ ಭಕ್ತರು ಬಂದು ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಆಯ್ತಾ? ಸುಮಾರು ದಿನಗಳಲ್ಲಿ ನಡೀತದೆ. ಇಲ್ಲಿ ಅರ್ಚಕರೆಲ್ಲ ಏನೂ ಇಲ್ಲ. ಒಬ್ಬ ಸಾಮಾನ್ಯ ಆಂಜನೇಯ ಭಕ್ತ ಮಾಡ್ತಾ ಇರೋ ಕೆಲಸಕ್ಕೆ ಇಲ್ಲಿ ತೊಂದರೆ ಕೊಡ್ತಾ ಇದಾರಂತೆ. ಈ ಊರ್ ಜನ ಎಲ್ಲ ನಮಗೆ ಸಪೋರ್ಟ್ ಮಾಡ್ತಾರೆ. ದಯಮಾಡಿ ಇದರ ಬಗ್ಗೆ.